ಇನ್ಕಿಲಾಬ್ HMH union ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಎಲ್ಲಿ ತನಕ ಹೋರಾಟ?
ಸರ್, ಈಗ 15ನೇ ದಿನಕ್ಕೆ 16ನೇ ದಿನಕ್ಕೆ ಧರಣಿ ಮುಷ್ಕರ ನಿರಂತರವಾಗಿ ನಡೀತಾ ಇದೆ. ಇಬ್ಬರು ದುರಾದೃಷ್ಟ ಒಂದು ದುರ್ಘಟನೆ ನಡೆದಿದೆ ನೆನ್ನೆ. ಇಬ್ಬರು ಆತ್ಮಹತ್ಯೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಯಾಕಂದರೆ ಅವರು ನೊಂದುಬಿಟ್ಟು 4 ತಿಂಗಳಿಗೆ ಸಂಬಳ ಸಿಕ್ಕಿಲ್ಲ ಅಂತೇಳಿ ನೊಂದುಬಿಟ್ಟು ಇರೋ ಒಂದು ಪ್ರಯತ್ನನ ಮಾಡಿದ್ದಾರೆ. ಆದರೆ ಅವ್ರು ಒಳ್ಳೇದಾಗಲಿ, ಆರೋಗ್ಯವಾಗಿ ಬರಲಿ ಅವ್ರ ಮನೆಗಳಿಗೆ. ಯಾಕಂದರೆ ಕುಟುಂಬಕ್ಕೆ ಯಜಮಾನ ಮುಖ್ಯವಾಗಿರ್ತಾನೆ. ನಾವು ಜಯ ಕರ್ನಾಟಕ ನ್ಯೂಸಿಂದ ಹಾರೈಸ್ತೀವಿ ಅದೇ ರೀತಿಯಲ್ಲಿ. ಈ ಬಗ್ಗೆ ತಾವು ಹೇಳೋದಾದರೆ?
ಈ ಒಂದು ಹಾಸ್ಪಿಟ್ಲಲ್ಲಿ ಇದು ಸುಮಾರು 118 ವರ್ಷ ಇತಿಹಾಸ ಇರುವಂಥ ಹಾಸ್ಪಿಟ್ಲು. ನಿಮಗೆಲ್ಲ ಗೊತ್ತಿದೆ, KR hospital ಮೈಸೂರಲ್ಲಿ ಒಂದು ಕಾಲದಲ್ಲಿ ಭಾಳ ಒಂದು ಹೆಸರುವಾಸಿಯಾದಂಥ ಆಸ್ಪತ್ರೆ. ಇದರ ದುರ್ಗತಿಗೆ ಇಲ್ಲಿಯ ಆಡಳಿತ ವರ್ಗವೇ ಕಾರಣ, ಅವರ ಮಿಸ್ಮ್ಯಾನೇಜ್ಮೆಂಟ್. ಈಗ ಯಾರೊಂದು ಆಡಳಿತಾಧಿಕಾರಿಗಳಿದ್ದಾರೆ, ಅವರು ಈ ಒಂದು ಹಾಸ್ಪಿಟ್ಲನ್ನು ಸರಿಯಾದ ರೀತಿ ನಡೆಸದೆ ಹಲವಾರು ವಿಭಾಗಗಳನ್ನು ಹೊರಗುತ್ತಿಗೆ ನೀಡಿ ಇವತ್ತು ಈ ಸಂಕಷ್ಟವನ್ನು ಇಲ್ಲಿ ತಂದೊಡ್ಡಿದ್ದಾರೆ. ಇದ್ರ ಬಗ್ಗೆ ಕಾರ್ಮಿಕರು ನಿರಂತರವಾಗಿ ವಿರೋಧನ ಮಾಡಿಕೊಂಡೇ ಬಂದಿದ್ದರು. ಜೊತೆಗೆ ಕಳೆದ 7 ವರ್ಷಗಳಿಂದ ಇಲ್ಲಿ ಯಾವುದೇ ಒಂದು ವೇತನ ಪರಿಷ್ಕರಣೆ ಆಗಿಲ್ಲ. ಈ ಒಂದು ಹಾಸ್ಪಿಟ್ಲಲ್ಲಿ ಕಾರ್ಮಿಕರು ಪಡೀತಿರೋ ವೇತನ ಕನಿಷ್ಠ ಕೂಲಿ ಅದಕ್ಕಿಂತ ಕಡಿಮೆನೂ ಇದೆ, ಕನಿಷ್ಠ ಕೂಲಿಗೆ ಸಮಾನವಾಗಿ ಮತ್ತು ಅದಕ್ಕಿಂತ ಕಡಿಮೆ ಇದೆ. ಅಂತಹ ಒಂದು ಇದರಲ್ಲಿ ಕಳೆದ 4 ತಿಂಗಳಿಂದ ಅವರಿಗೆ ವೇತನನೇ ನೀಡಲಿಲ್ಲ ಅಂದಾಗ ಆ ಕಾರ್ಮಿಕರು ಇವತ್ತು ಬದುಕೋದೇ ಕಷ್ಟ ಆಗಿದೆ. ಅವರ ಮನೆ ನಿರ್ವಹಣೆ ಆಗ್ತಾ ಇಲ್ಲ. ಆ ಮಟ್ಟದಲ್ಲಿ ಇವತ್ತು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಇದ್ರ ಬಗ್ಗೆ ಲೇಬರ್ ಡಿಪಾರ್ಟ್ಮೆಂಟ್ ಹಲವಾರು ಸಂಧಾನ ಸಭೆಗಳು ನಡೆದಿದೆ. ಇಲ್ಲಿಯ ಆಡಳಿತ ವರ್ಗ ಮತ್ತು ಯೂನಿಯನ್ ಕಾರ್ಮಿಕ ಸಂಘದ ಜೊತೆ ಹಲವಾರು ಮಾತುಕತೆ ನಡೆದಿದೆ. ಇಲ್ಲಿ ಸಂಬಂಧಪಟ್ಟ ಹಲವಾರು ಅಧಿಕಾರಿಗಳು ಏನು ಆಶ್ವಾಸನೆ ನೀಡಿದರು, ಅವರು ಮತ್ತೆ ಅದರಿಂದ ಹಿಂದಕ್ಕೆ ಸರಿದು ಮಾತುಕತೆಗೆ ಬರದೆ ಹೊರಗೆ ಹೋಗ್ತಾ ಇದ್ದಾರೆ. ಅಂದರೆ ಇಲ್ಲಿ ಯಾರಿಗೆ ಯಾವ ಅಧಿಕಾರ ಇದೆ ಎಂಬುದೇ ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಇದು ಮಿಷನರಿ ನಡೆಸುವಂಥ ಆಸ್ಪತ್ರೆ. ಈ ಆಸ್ಪತ್ರೆಗೆ ಯಾರು ನಿಜವಾದ ಮಾಲೀಕ ಅಂತ ಕೇಳಿದ್ರೆ, ಒಂದು ಟ್ರಸ್ಟಲ್ಲಿದ್ದರೂ ಸಹ ಟ್ರಸ್ಟಿನ ಮುಖ್ಯಸ್ಥರು ಯಾರೂ ಸ್ವಲ್ಪ ಇದುವರೆಗೆ ಮಾತುಕತೆಗೆ ಬಂದಿಲ್ಲ. ಆದ್ದರಿಂದ ಕಾರ್ಮಿಕ ಸಂಘದ ಒತ್ತಾಯ ಮತ್ತು ಕಾರ್ಮಿಕರ ಒತ್ತಾಯ ಏನು ಅಂತಾರೆ, ಇದಕ್ಕೆಲ್ಲ ಮುಖ್ಯಸ್ಥರಾಗಿರುವ ಬಿಷಪ್ ಅವರು ಮಧ್ಯಸ್ಥಿಕೆ ವಹಿಸಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು, ಕೂಡಲೇ 4 ತಿಂಗಳ ವೇತನನ ಕೊಡಬೇಕು. ಇದು ಇವತ್ತು ಕಾರ್ಮಿಕ ಸಂಘದ ಒತ್ತಾಯ. ಜೊತೆಗೆ ನಿನ್ನೆ ಒಂದು ದುರ್ಘಟನೆ ನಡೆದಿದೆ.
ಕಾರ್ಮಿಕರು ಇವತ್ತು ಭಾಳ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಬ್ಯಾಂಕ್ಗಳಿಂದ ಮನೆ ಕಟ್ಟಕ್ಕೆ ಸಾಲ ಪಡ್ಕೊಂಡಿದ್ದಾರೆ. ಆ ಸಾಲ ಮರುಪಾವತಿ ಮಾಡದೆ 3-4 ದಿನ ಬ್ಯಾಂಕ್ ನೋಟಿಸ್ ಕೊಡ್ತಾ ಇದೆ. ದಿನೇ ದಿನೇ ಅವರ ಮೇಲೆ ಒತ್ತಡ ಇರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಅಟ್ಲೀಸ್ಟ್ ಸರ್ಕಾರ ಅವ್ರ ಮಧ್ಯಪ್ರವೇಶ ಮಾಡಿ ಯಾರು ಇವತ್ತು ಬ್ಯಾಂಕಲ್ಲಿ ಸಾಲ ಮಾಡಿದ್ದಾರೆ ಅವರಿಗೊಂದು 6 ತಿಂಗಳು ನೀವು ಅವರಿಗೆ ಯಾವುದೇ ಕ್ರಮ ತಗೋಬಾರ್ದು ಅಂತ ಸರ್ಕಾರ ನಿರ್ದೇಶನ ಕೊಡಬೇಕು. ಯಾಕೆಂದರೆ ಕಾರ್ಮಿಕರು ಸಂಕಷ್ಟದಿದ್ದಾರೆ, ಅವರಿಗೆ ಯಾವುದೇ ರೀತಿಯ ವರಮಾನ ಬರ್ತಾ ಇಲ್ಲ, ಕೆಲ ಸಂಬಳ ಇಲ್ಲ. ಅಂಥ ಸಂದರ್ಭದಲ್ಲಿ ಬ್ಯಾಂಕ್ ಅವರು ಹಿಂಸೆ ಕೊಡೋದು ಅಂದರೆ ಅದು ಮಾನವೀಯತೆಯ ಕ್ರಮ ಅಲ್ಲ. ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಕಾರ್ಮಿಕರಿಗೆ ತೊಂದರೆ ಇರುವಾಗ ಅದನ್ನು ಅರ್ಥಕೋಬೇಕು. ಏನು ಅವರ ಬ್ಯಾಂಕಿಗೆ ಹೋಗಿ ಹೇಳಬೇಕಾಗಿಲ್ಲ. ಇವತ್ತು ಮಾಧ್ಯಮಗಳಲ್ಲಿ ಬರ್ತಾ ಇರುವ ಸುದ್ದಿ, ಪತ್ರಿಕೆಯಲ್ಲಿ ಬರುವ ಸುದ್ದಿನ ನೋಡಿದರೆ ಸಾಕು, ಅದರಿಂದಲೇ ಅವರಿಗೆ ಅರಿವಾಗುತ್ತೆ ಯಾವ ರೀತಿ ಸಂಕಷ್ಟದಲ್ಲಿ ಕಾರ್ಮಿಕರಿದ್ದಾರೆ, ಅಂಥ ಕಾರ್ಮಿಕರಿಗೆ ಯಾವ ರೀತಿ ರಕ್ಷಣೆ ಕೊಡಬೇಕಿಂತ ಸಂದರ್ಭದಲ್ಲಿ ಅಂತ ಅವರು ಯೋಚನೆ ಮಾಡಬೇಕು.
ಸರ್, ಈಗ ಬಿಷಪ್ರವರಿಗೆ ತಾವು ಏನಾದರೂ ಬಿಷಪ್ನವ್ರ ಆಫೀಸಿಗೆ ಹೋಗಿ ಏನಾದರೂ ಒಂದು ಮೆಮೊರಂಡಮ್ ಕೊಟ್ಟಿದ್ದೆ, ಮನವಿ ಪತ್ರವನ್ನು ಕೊಟ್ಟಿದ್ದೀರಾ? ಏನಾದರೂ ಅವರಿಗೆ ವಿಷಯ ತಿಳಿಸಿದ್ದೀರಾ, ತಿಳಿದಿದೆಯಾ?
ಖಂಡಿತವಾಗಿ ಅವರಿಗೆ ಮಾಹಿತಿ ಇದೆ. ಜೊತೆಗೆ ಬಿಷಪ್ ಹತ್ರ ಮಾತಾಡಿದ ಇಲ್ಲಿಯ ಅಧಿಕಾರಿಯೊಬ್ಬರು ಮೊನ್ನೆ ಕಾರ್ಮಿಕ ಸಂಘದ ಮೀಟಿಂಗು ಸಹ ಮಾಡಿದ್ದಾರೆ. ಆ ಮೀಟಿಂಗಲ್ಲೂ ಸಹ ಅವರು ಎಲ್ಲ ನಮ್ಮ ಸಮಸ್ಯೆಗಳನ್ನು ಆಲಿಸಿ ಪುನಃ ಬಿಷಪ್ ಹತ್ರ ಮಾತಾಡಿ ಬರ್ತೀವಿ ಅಂತ ಹೇಳಿದ್ದಾರೆ. ಇದು ಮೂರನೇ ದಿನ, ಅವರು ಇನ್ನೂ ಬಂದಿಲ್ಲ. ಕಳೆದ ಶನಿವಾರ ಮಾತಾಡಿದರು, ಇದು ಮೂರನೇ ದಿನ ಇನ್ನೂ ಬಂದಿಲ್ಲ. ಅದ್ರ ಮಧ್ಯೆ ಯಾವುದೇ ರೀತಿಯ ಕಮ್ಯುನಿಕೇಷನ್ ಕೊಟ್ಟಿಲ್ಲ. 2 ದಿನದಲ್ಲಿ ಕಮ್ಯುನಿಕೇಷನ್ ಕೊಡ್ತೀವಿ, ಬಿಷಪ್ನ ಮಧ್ಯಸ್ಥಿಕೆ ತರ್ತೀವಿ ಅಂತ ಹೇಳಿದರು. ಆದರೆ ಇದುವರೆಗೆ ಅವರು ಕೊಟ್ಟ ಭರವಸೆ ಈಡೇರಿಲ್ಲ.
ಸರ್, ಇದು DC ಅವರಿಗೂ ಮನವಿ ಪತ್ರ ಕೊಟ್ಟಿದ್ರಿ ಸಂಘಟನೆಯಿಂದ.
DC ಅವರು ಕೊಟ್ಟಿದ್ದಾರೆ
DC ಅವರು DHOಗೆ ಫಾರ್ವರ್ಡ್ ಮಾಡಿದರು, ತಾವು ಹೋಗಿ ಇದ್ರ ಬಗ್ಗೆ ಕ್ರಮ ವಹಿಸಿ ಅಂತ.
ಸರ್. ಇದು ಕಾರ್ಮಿಕ ಸಂಘ, ಅದೇ ಕಾರ್ಮಿಕ ಸಂಘ ಮತ್ತು ಹಾಸ್ಪಿಟ್ಲ್ ಮಧ್ಯೆ ಇರೋ ವಿವಾದ. ಇದು ಕಾರ್ಮಿಕ ಕೈಗಾರಿಕಾ ಕಾಯ್ದೆ ಅಂದರೆ 1947 ಏನು ಕೈಗಾರಿಕಾ ಕಾಯ್ದೆ ಅದರ ಅಡಿಯಲ್ಲಿ ಬರ್ತದೆ. ಅದರಿಂದ ಈ ಸಮಸ್ಯೆನ ಸಹಾಯಕ ಕಾರ್ಮಿಕ ಆಯುಕ್ತರು ಮೈಸೂರಲ್ಲಿದ್ದಾರೆ, ಅವರು ಬಂದು ಬಗೆಹರಿಸಬೇಕು. ಯಾಕೆಂದರೆ ಕಾರ್ಮಿಕರ ಸಮಸ್ಯೆಗಳನ್ನು ಮಧ್ಯಪ್ರವೇಶ ಮಾಡೋಕ್ಕೆ ಕಾನೂನುಬದ್ಧ ಅಧಿಕಾರ ಇರುವಂಥದ್ದು ALC, assistant labour commissioner ಅವರು. ಹೊಸ ಏನಾಗಿದೆ ಅಂದರೆ ಒಂದು ದುರಂತ, 2 ಮೀಟಿಂಗ್ ಮಾಡಿದಂಥ ALC transfer ಆಗಿದ್ದಾರೆ, ಹೊಸ ALC ಬಂದಿದ್ದಾರೆ. ಅವರು ಇನ್ನೂ ಇದರ ಕಡೆ ಹೆಚ್ಚು ಗಮನ ಕೊಟ್ಟಿಲ್ಲ. ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ಒತ್ತಾಯ ಮಾಡ್ತೇನೆ, ನೀವು ಕೂಡಲೇ ಮಧ್ಯಪ್ರವೇಶ ಮಾಡಬೇಕು, ಮೀಟಿಂಗ್ ಕರಿಬೇಕು ಅಂತ. ಒಂದು ಮಾಹಿತಿ ಇದೆ, ಇವತ್ತು ಮಧ್ಯಾಹ್ನ ಮೇಲೆ ಇವತ್ತು 3 ಗಂಟೆಗೆ ಮೀಟಿಂಗ್ ಕರೆದಿದ್ದಾರೆ ಅವರು. ಆದರೆ ಏನು ಫಲಿತಾಂಶ ಬರ್ತದೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಆಡಳಿತ ವರ್ಗದ ಜವಾಬ್ದಾರಿ ಇರುವಂಥ ಅಧಿಕಾರಿಗಳು ಅಲ್ಲಿ ಬಂದರೆ ಸಮಸ್ಯೆ ಬಗೆಹರಿಯುತ್ತೆ. ಅವರು ಆಶ್ವಾಸನೆ ಕೊಡಬೇಕು ಮತ್ತು ಒಂದು ಒಪ್ಪಂದ ಮಾಡ್ಕೋಬೇಕು. ಯಾಕಂದರೆ ಬಾಯಲ್ಲಿ ಹೇಳಿದ್ರೆ ಆಗಲ್ಲ, ಯಾವುದೇ ವಿಚಾರನೂ ರೈಟಿಂಗಲ್ಲಿ ಕೊಟ್ಟರೆ ಮಾತ್ರ ಈ ಮುಷ್ಕರ ನಿಲ್ಲುತ್ತೆ ಹೊರತು ಇಲ್ಲ ಅಂದರೆ ಇದು ಕಂಟಿನ್ಯೂ ಆಗಿ ಅನಿರ್ದಿಷ್ಟವಾಗಿ ಇದೇ ರೀತಿ ಮುಂದುವರಿತಾ ಇರುತ್ತೆ.
ಅಲ್ಲ ಸರ್, ಇದು ಆಡಳಿತ ಮಂಡಳಿಗೆ ಅವರಿಗೆ ಗೊತ್ತಾಗಬೇಕು, ಇಲ್ಲಿ ಅವರಿಗೆ ನಷ್ಟ ಆಗುತ್ತೆ. ಕಾರ್ಮಿಕರು ಅಲ್ಲಿ ಸಿಬ್ಬಂದಿ ವರ್ಗದವರೆಲ್ಲ ಇಲ್ಲಿ ಒಂದು ಮುಷ್ಕರ ಮಾಡೋದ್ರಿಂದ ಅವರಿಗೂ ನಷ್ಟ ಆಗುತ್ತೆ. ಇಲ್ಲಿ ಸಿಬ್ಬಂದಿ ವರ್ಗಕ್ಕೂ ಕೂಡ 4 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಅಂದರೆ ಅವರು ಏನು ಮಾಡೋಕ್ಕಾಗಲ್ಲ. ಅವ್ರು ಬಂದು ನಿಮ್ಮ ಜೊತೆ ಮಾತುಕತೆ ಮಾಡಬೇಕು, ಮನುಷ್ಯತ್ವ ರೀತಿಯಲ್ಲಾದರೂ ಮಾನವೀಯತೆ ರೀತಿಯಲ್ಲಾದರೂ ಬಂದು ಮಾತುಕತೆ ಮಾಡಬೇಕನ್ನೋದು ಅವ್ರಿಗೆ ಇಲ್ವಾ?
ಸರ್, ಒಂದೇನಾಗಿದೆ ಅಂದರೆ ಯಾರೊಬ್ಬರು ಆಡಳಿತಾಧಿಕಾರಿ ಅಂತಿದ್ದರು ಇಲ್ಲಿ ಇನ್ಚಾರ್ಜ್, ಅವರು ಇನ್ನೊಬ್ಬರಿಗೆ ವಹಿಸಿ ಪಲಾಯನ ಮಾಡಿದ್ದಾರೆ. ಯಾಕೆಂದರೆ ಅವರು ಹಲವಾರು ಮೀಟಿಂಗ್ ಮಾಡಿ ಆಶ್ವಾಸನೆ ಕೊಟ್ಟರು, ಅವರು ಪಲಾಯನ ಮಾಡಿದ್ದಾರೆ. ಈಗ ಜವಾಬ್ದಾರಿಯುತವಾಗಿ ಈ ಯಾವ ಒಂದು ನಿರ್ಧಾರ ತಗೊಳ್ಳುವಂಥ ಜನಗಳು ಕೊರತೆ ಕಾಣ್ತಾ ಇದೆ ಇಲ್ಲಿ. ಅದರಿಂದಲೇ ಇಷ್ಟು ತಡ ಆಗ್ತಾ ಇರೋದು. ಇವತ್ತು ಹಾಸ್ಪಿಟ್ಲಲ್ಲಿ ಹೊರ ರೋಗಿ ಬಿಟ್ಟು ಯಾವ ವ್ಯವಹಾರ ನಡೀತಾ ಇಲ್ಲ, ಕಂಪ್ಲೀಟ್ ಸ್ಟಾಪ್ ಆಗಿದೆ. ಯಾಕಂದರೆ ಕಾರ್ಮಿಕರಿಲ್ಲದೆ ಯಾವುದು ನಡೆಯೋಲ್ಲ. ಇವತ್ತು ನೀವು ಶುಚಿತ್ವ ನೋಡಬೇಕು, ಎಲ್ಲ ಕಡೆ ಕಸ ತುಂಬಿಕೊಂಡಿದೆ. ಇಲ್ಲಿ ಯಾರು ರೋಗಿ ಬರ್ತಾರೆ ಅವ್ರಿಗೆ ಪುನಃ ಬರುವವರಿಗೂ ರೋಗ ಬರುವಂಥ ಪರಿಸ್ಥಿತಿಯಲ್ಲಿ ಹಾಸ್ಪಿಟ್ಲ್ ಇದೆ. ಆದ್ದರಿಂದ ಅದನ್ನು ಇಲ್ಲಿ ಆಡಳಿತ ವರ್ಗ ಮನಗಾಣಬೇಕು. ಇವತ್ತು ಸುಮಾರು 16 ದಿನದ ಮುಷ್ಕರ ಆಗಿ ಯಾವುದೇ ಒಂದು ಶುಚಿತ್ವ ಕೆಲಸ, ಯಾವುದೇ ಕ್ಲೀನಿಂಗ್ ನಡೀತಾ ಇಲ್ಲ ಅಂದಮೇಲೆ ಅವರು ಎಚ್ಚರಿಕೆ ವಹಿಸಬೇಕು, ಇದನ್ನು ಅಂತ್ಯಗೊಳಿಸಬೇಕಾದ ರೀತಿಯಲ್ಲಿ ಕ್ರಮಗಳನ್ನು ವಹಿಸಬೇಕು. ಇವತ್ತು ಸಂಬಳಕ್ಕೆ ಬೇಕಾದಂಥ ದುಡ್ಡನ್ನ ಹೊಂದಿಸ್ಕೋಬೇಕು. ಯಾಕಂದರೆ ಈ ಸಂಸ್ಥೆ ಬಹಳ ದೊಡ್ಡ ಸಂಸ್ಥೆ, ದಕ್ಷಿಣ ಭಾರತದಲ್ಲಿ ಬಹಳ ಪ್ರಮುಖ, ಹಳೆ ಮಾತ್ರ ಅಲ್ಲ, ಇವರು ಬಹಳ ದೊಡ್ಡದಾದ ಇವರಿಗೆ ತುಂಬ ಅಪಾರವಾದ ಆಸ್ತಿ ಇದೆ, ಹಣಕ್ಕೆ ಕೊರತೆ ಇಲ್ಲ, ಬೇರೆ ಬೇರೆ ಮೂಲಗಳಿಂದ ಹಣನ ತರಬಹುದು.
ತುಂಬ ಹಳೆಯ ಸಂಸ್ಥೆ ಬೇರೆ, ದೊಡ್ಡ ಸಂಸ್ಥೆ.
ಆ ಮನಸ್ಸು ಮಾಡಬೇಕು, ಅದಕ್ಕೆ ಶಕ್ತಿ ಇರುವಂಥ ಬಿಷಪ್, ಅದಕ್ಕೆ ನಾವು ಬಿಷಪ್ನ ಮಧ್ಯಸ್ಥಿಕೆಯನ್ನು ಕೇಳ್ತಾ ಇರೋದು.
ತಮ್ಮ ಹೆಸರು ಸರ್?
ನನ್ನ ಹೆಸರು ದೇವದಾಸ್ ಅಂತ, AITCಯ ಜಿಲ್ಲಾಧ್ಯಕ್ಷರು.
Okay sir, thank you sir.